ಹಾಯ್ ಫ್ರೆಂಡ್ಸ್, ಇತ್ತೀಚೆಗೆ ಸರಿಯಾಗಿ ವಿಡಿಯೋ ಬಿಡ್ತಿಲ್ಲ ಅಂತೇಳಿ ಎಲ್ಲರೂ ಕೇಳ್ಕೊಂತಿದ್ದೀರಾ. ಆದ್ರೆ ಏನಂದ್ರ ನಿನ್ನೆ ನನ್ನ ಫ್ರೆಂಡ್ ಅಂದ್ರ ಫ್ರೆಂಡ್ ಅನ್ನೋದ್ಕಿಂತ ನಮ್ಮ ಫ್ಯಾಮಿಲಿ ಮೆಂಬರೇ, ಅವಳಿಗೆ ತುಂಬಾ ಅಂದ್ರೆ ಆರಾಮಿದ್ದಿಲ್ಲ. ನಮ್ಮ ಮನೇಲಿ ಯಾರು ಹೋಗಿ ನೋಡ್ಕೊಳ್ಳಲ್ಲ ಹುಡುಗಿನ, ಯಾಕಂದ್ರೆ ಸ್ವಲ್ಪ ದೂರನೇ ಇಟ್ಟಿದ್ದಾರೆ ಅವಳನ್ನ. ಹಾಗಾಗಿ ನಮ್ಮ ಹಸ್ಬೆಂಡು ನಾವೇ ಆಗ್ಬೇಕು. ಹಾಗಾಗಿ ಅವಳಿಗೆ ತುಂಬಾ ಸುಸ್ತರ ಆಗ್ಬಿಟ್ಟು ಅಡ್ಮಿಟ್ ಮಾಡಿ 3 ದಿನ ಆಯಿತು. 3 ದಿನ ತವಿಂದ ಹಾಸ್ಪಿಟ್ಲಲ್ಲೇ ಇದ್ದೀವಿ. ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ದಾರೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ. ಅದಕ್ಕೆ ಸ್ವಲ್ಪ ಅಲ್ಲೇ ಇರೋದ್ರಿಂದ ವಿಡಿಯೋ ಹಾಸ್ಪಿಟ್ಲಲ್ಲಿ ಮಾಡೋಕ್ಕಾಗಲ್ಲ, ಹಾಗೆ ಜಿಗಿ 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 ಅಂತಿರುತ್ತೆ. ಅದರಲ್ಲಿ ಫ್ಯಾಮಿಲಿ ಇಂಪಾರ್ಟೆಂಟ್ ಅಲ್ಲ, ಅದಕ್ಕೆ ಅವರನ್ನ ನೋಡ್ಕೊಂಡು ಇವಾಗ ನಾನು ಊರಿಂದ ಬಂದೋಳೆ ಅಲ್ಲಿಗೆ ಹೋಗಿದ್ದೆ ನಿನ್ನೆ ಮೊನ್ನೆ ಎಲ್ಲ 2 ದಿನ. ಅದಕ್ಕೂ ಮುಂಚೆ ಒಂದಿನ ಅವ್ರ ಹಸ್ಬೆಂಡ್ ನೋಡ್ಕೊಂಡಿದ್ರು. ನಾನು ಬಂದ್ಮೇಲೆ ನಾನು ನಮ್ಮ ಮನೆಯವರು ಇಬ್ರು ನೋಡ್ಕೊಂತಿದೀವಿ. ಹಂಗಾಗಿ ಸ್ವಲ್ಪ ವಿಡಿಯೋಸ್ ಬಿಡಕ್ ಆಗ್ತಿಲ್ಲ, ಯಾಕಂದ್ರೆ ಫ್ಯಾಮಿಲಿ ನಮಗೂ ಫ್ಯಾಮಿಲಿ ಇರುತ್ತಲ್ಲ, ಪ್ರತಿಯೊಬ್ರಿಗೂ ಫ್ಯಾಮಿಲಿ ಇಂಪಾರ್ಟೆಂಟ್ ಇರುತ್ತಲ್ಲ. ಹಂಗಾಗಿ ಅವ್ರನ್ನ ಯಾಕಂದ್ರೆ ನನ್ಗೇನೆ ಹುಷಾರಿಲ್ಲ ಅಂದ್ರೂ ಅವ್ರ ಮನೆಗೆ ಕರ್ಕೊಂಡೋದ್ರೆ ಪೂರ್ತಿ ಆರೈಕೆ ಮಾಡೇ ಕಳಿಸ್ತಾಳೆ. ಅದಕ್ಕೆ ಹಂಗಾಗಿ ಈಗ ಫ್ಯಾಮಿಲಿ ಮೆಂಬರ್ಸ್ ಆಗಿರೋದ್ರಿಂದ ಹೋಗಿ ಅವಳನ್ನ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ದಿರುತ್ತೆ. ನಮ್ಮ ಹಸ್ಬೆಂಡ್ ಅವರ ರಿಲೇಟಿವ್ ಮಗಳವಳು, ಹಾಗಾಗಿ ಅವಳನ್ನ ಸ್ವಲ್ಪ ನೋಡ್ಕೊಂಡು ಇದು ಮಾಡೋಕ್ಕೆ ಸ್ವಲ್ಪ ಇವತ್ತು ನಿನ್ನೆ ರಾತ್ರಿ ಬಂದೀವಿ. ನಿನ್ನೆ ರಾತ್ರಿ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಅವ್ರನ್ನ ಅವ್ರ ಮನೆಗೆ ಬಿಟ್ಟು ನನ್ನನ್ನು ಇಲ್ಲಿ ನಮ್ಮ ಮನೆಯವ್ರು ಕರ್ಕೊಂಬಂದ್ರು. ಅದಕ್ಕೆ ನೈಟ್ ವಿಡಿಯೋ ಮಾಡಕತ್ತಾನ್ರಿ. ಬೆಳಗ್ಗೆ ಒಂದು 4 ವಿಡಿಯೋ ಬಿಡ್ತೀನಿ ರೀ.
ಏನೇ ಲಕ್ಷ್ಮಿ, ಮಗಳು ಕರ್ಕ ಬಂದೇನೆ? ಹಾಂ, ಎಷ್ಟು ತಿಂಗಳಾಯ್ತು? ಒಂದು 6 ತಿಂಗಳಾಯ್ತೆ ಮಗಳಿಗೆ.
ಓ ಚೆಲ್ವಮ್ಮ, ನೀನೇನಾ? ಏ ಇನ್ನ ಇಲ್ಲ ಕಣ, ಕರ್ಕೊಂಬರ್ಬೇಕು. ಕರ್ಕೊಂಬರಮ್ಮ ಅಂತ ಅನ್ಕಂತೀನಿ. ಇವನ್ ರಾಜ ಬೇರೆ ಸತ್ತು 2 ತಿಂಗಳಾಯ್ತವಂತ, ಅದಾ ಭಯ ಆಗುತ್ತೆ ನೋಡು. ಏನಾಗುತ್ತೆ ಏನ್ ಬಿಟ್ಬಿಡುತ್ತೋ ಅಂತ ಜೀವ ಪುಕ್ಲು. ದೇವಪ್ಪವ ಆಗ್ಬಿಟ್ರೆ ಯಾಕ್ ಬೇಕು? ನನ್ನ ಹೆಣ್ಮಗನಿಲ್ಲ ಕರ್ಸಿ ಮಗ ಅವಳಿಗೆ ಏನಾರು ಹೆಚ್ಚು ಕಮ್ಮಿ ಆಗ್ಬಿಟ್ಟದು ಅಂತ ಕರ್ಸಿಲ್ಲ ಕಣ. ಅಯ್ಯಯ್ಯೋ, ಈ ಕೀಡು ಮುತ್ಕಿ ಯಾಕಪ್ಪ ಇಲ್ಲಿಗೆ ಬಂತು? ಈ ಶಂಕರಜ್ಜಿ ಈ ಹಿರಿಯಜ್ಜಿ ಇಬ್ರು ಸೇರ್ಕೊಂಡು ನಮ್ ಕಿವುಡ್ರು ಮಾಡ್ತಾರ ಅಷ್ಟ. ಕೇಳಿಸ್ತಾವ, ಮುಕ್ಕಾಲ್ ಕೇಳಿಸಿರ್ತಾವ, ಇನ್ ಕಾಲ್ ಭಾಗಕ್ಕೆ ಏನ್ ಮಾತಾಡ್ತಾರ ಗೊತ್ತೇನು? ಯಪ್ಪ, ಎಂತೆಂತ ಬೊಗಳ ಬೈತಾರ. ಇವ್ರ ಕೈಯಾಗ ಬೈಸ್ಕೊಳ್ಳೋದ್ಕಿಂತ ಏನಾರ್ವ ಒಂದ್ ತುಂಬೆ ಗಿಡಕ್ ಮೇಳಕ ಸತ್ತೋಗ್ಬಿಡೋದು ಒಳ್ಳೇದೈತಿ.
ಎದಕ್ಕಮ್ಮಿ ಲಕ್ಷ್ಮಿ, ನಾನು ನೋಡ ಹಂಗೆ ತಿರ್ಕಂತಿ, ಮಗ ಅಣ್ಕಸ್ಕಂತಿ? ಅಯ್ಯೋ ಅಣ್ಕಿಟ್ಟೋಳೆ. ಹಾಂ, ಹೆಂಗ ಅಣ್ಕಸ್ಕೊಳ್ಳೋದು ಮಕನ ಹಿಂಗ ಹಂಚಿಕ್ತಿ? ಹಾಂ, ಮಕ ಕಿತ್ತು ಬರ್ತಾವ ನೋಡು ಹಂಚಿಕಿನ್ ಚಿಕ್ಕಿ ಅಂದ್ರ.
ಅಯ್ಯೋ ತಾಯಿ, ನಿನ್ನೋಡ್ ನಾನು ಯಾಕೆ ಮಕ ಹಂಚಿಕ್ಲಿ? ಏನಿಲ್ಲ ಕಣ ಹೇಳು. ಏನು ಎದಕ್ ಬಂದಿ ಇತ್ತಾಗ?
ಅಲ್ಲ ಕಣೆ, ಇಲ್ಲಿಗೆ ಯಾಕೆ ಬಂದಿ ಅಂತ ನನ್ನನ್ನು ಕೇಳ್ತಿ? ಯಾಕ ನಾನೇ ನಮ್ಮ ನಿಮ್ಮಟ್ಟಿ ಯಾಕೆ ಬಂದಿನೇನ? ಆ ಗುಂಡ ಮೈಲ್ ಕುಂತಿದ್ಲಲ್ಲ, ಯಾಕೋ ಮಂದಿ ಮನೆ ಬಾಗ್ಲ ಹತ್ರ ಕುಂತಿದ್ಲಲ್ಲ, ಎದಕ್ಕೆ ಕುಂತಾಳ ಅಂತ ಕೇಳಕ್ ಬಂದಿ ನಾನು. ನಿನ್ ನೋಡೇನು ಬಂದಿಲ್ಲ ಕಣ್ಬಿಡು. ಹ್ಞೂ, ಅದೆಲ್ಲ ಸರಿ, ಶಾಂತಿ ಊರಾಗ ಕರ್ಕ ಬರ್ಬೇಕು ಅಂತ ಆಸೆ ಇಟ್ಕೊಂಡಿಯೋ ಇಲ್ವೋ? ಹ್ಞೂ, ಅಪ್ಪನ ಮನ್ಯಾಗ ಬರ್ಬೇಕು ಅಂತ ಹೆಣ್ಮಕ್ಳಿಗೆ ಆಸೆ ಇರ್ತವೆ, ಕರ್ಕ ಬಾ, ಮಾಡ್ತಾರ ಮಾಡಿ ಕಳ್ಸು. ಓಹೋ, ಅದೇ ಇಲ್ಲಿರೋಳ್ನಾದ್ರೆ ನೆಕ್ಕಂತಿ ಹೋಗಿ. ಹ್ಞೂ, ಏನಾರು ದ್ರೋಹ ಮಾಡ್ಲಿ, ಹೋಗಿ ಮಾತಾಡ್ಸ್ ಬರ್ತಿ ದಿನಕ್ಕೊಂದ್ಸರಿ 2 ದಿನಕ್ಕೊಂದ್ಸರಿ ಮಳ್ಳಿ ಹೆಂಗ ಅದ ದೂರ ಐತೆ ಹೆಣ್ಮಗ, ಹೋಗಿ ಕರ್ಕ ಬರೋದು ಬಿಟ್ಟು ನಾಟಕ ಮಾಡ್ತಿ.
ಈ ಕಿವುಡ್ ತುಲಿ ಹತ್ರ ನಾನು ಮಾತಾಡ್ತೀನಲ್ಲ, ನನ್ ಚಪ್ಪಲ್ ತಕೊಂಡ್ ನಾನು ಹೊಡ್ಕೋಬೇಕು. ಯಾಕಾರು ಬರ್ತಾವ ಇವು ಯವ್ವ. ಈ ಊರಾಗ ಇವು ಕಿವುಡಿರುವ ಊಸ್ಬೋರಿ ಎಲ್ಲ ಸೇರ್ಕೊಂಡ್ಬಿಟ್ಟು ನಮ್ಮ ಊರ ಅದ್ಗೆಡ್ಸ್ಬಿಟ್ರಪ್ಪಪ್ಪೋ ಯಪ್ಪೋ ಭಗವಂತ.
ಇಲ್ಲ ಕಣ, ನನ್ನ ಮಗಳನ್ನ ನಂಗೆ ಕರ್ಕೊಬರಕ್ ಶಕ್ತಿ ಇಲ್ಲ, ನೀನೇ ಕರ್ಕೊಂಬಂದು ಇಟ್ಟು ಮಾಡಿಕ್ಕು. ಹಾ, ಯಾಕ ನೀನ್ ಮಾಡಿಕ್ತೀಯೇನ? ನನಗೆ ಗೊತ್ತಿಲ್ಲ ಕರ್ಕೊಂಬರೋದು ಬಿಡೋದು. ಎಲ್ಲಾರು ಸಿಗ್ಲಿ, ಶಾಂತಿ ಅಮ್ಮನ ಯಾವಾಗ ಕರ್ಕೊಬತ್ತಿ, ಯಾವಾಗ ಕರ್ಕೊಬತ್ತಿ, ಯಾವಾಗ ಕರ್ಕೊಬತ್ತಿ, ಇದ ಕೇಳ್ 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 ತಲೆ ಚಿಟ್ಟಿಡ್ದು ಬಿಡುತ್ತ ಬಿಡ. ಓ, ಮೂರೊತ್ತು ಅದನ್ನ ಮಾತಾಡುವಂತೆ.
ಏನ ನಾನು ಕರ್ಕೊಂಬಂದು ಸಾಕೋದಕ್ಕೆ? ಅಯ್ಯೋ ಬಿಡಲ್ಲ ಹುಡಿ, ಕರ್ಕೊಂಬಂದು ಸಾಕಕ್ಕೆ ಯೋಗ್ಯತೆ ಇಲ್ಲ ನಿನ್ಗೆ, ಅದಕ್ಕೆ ಮಾತಾಡ್ತಿ. ಹಾಂ ಬಿಡು, ನಾನು ಕರ್ಕೊಂಬತ್ತೀನಿ. ಚೂರು ಚಿಕ್ಕಂಗಳ ಕರ್ಕೊಂಬತ್ತಾನ. ಹಾಂ ಎಂತ ಹೆಣ್ಮಗನವ ನೀನಂತ, ಒಬ್ಬೊಬ್ಬ ಭಾರಿ ಛತ್ರಿ ಇದೆ ಬಿಡು. ಏನಲ್ಲ ನಾನು ಈ ಕಡೆ ಬತ್ತಿದ್ರೆ ನನ್ನಿಂದನೇ ಬತ್ತಿ ಯಾಕ? ಹಾಂ ಕಾಲ್ ಮರಿ ತಗೊಂಡು ಬಿಡಿಬೇಕೇನಾ? ಕಾಲ್ ಮರಿ ಕಿತ್ತು ಬರ್ಬೇಕು ಹಂಗ ಬಿಡಿತೀನಿ ನೋಡು. ಮೀಟರ್ ಕೊಡ್ತಾನೆ. ಎದಕ್ಕೆ ಬರ್ತಿ ಹಿಂದಿಂದ? ಎದಕ್ಲೆ ಬರ್ತೀನಿ ನೀನು?
ಓಹೋ, ಏನ್ ಇವಳು ಐಶ್ವರ್ಯ ಫಿಗರ್, ಐಶ್ವರ್ಯ ರೈ, ಅದಕ್ಕೆ ಓಡ್ ಬರ್ತಾರೆ. ಇಲ್ಲ ಕತ್ರಿನ ಕೈಪು. ಮಕ ನೋಡ್ಕೊಂಡೆ ಮಕವ ಆಲೂಗಡ್ಡೆ ಮಕ್ಕದವಳೆ. ನಿನ್ ಮಗ ನಾನು ಯಾಕೆ ನೋಡ್ಕೊ ಬರ್ಲಿ? ನಾನು ಯಾರು ಗೊತ್ತು ತಾನೆ? ಮಲ್ಲಿಕಮ್ಮನ್ ಮಗ, ಹುಷಾರು ಮಗಳ. ಎದ್ರಕಳಕ ಮುಂಚೆ.
ಹೌದು ಕಣ್ಲೆ, ಕತ್ರಿನ ಕೈಪೆ ಐಶ್ವರ್ಯ ರೈ ಏನೀಗ? ಹಾ ನೀನು ಮಲ್ಲಿಕಮ್ಮನ ಮಗ ಆದ್ರೆ ನಿಮ್ಮಮ್ಮಂಗೆ ಮಾತ್ರ ಮಗ, ನಿನ್ನ ಯಾರಿಗೂ ಮಗ ಅಲ್ಲ ತಿಳ್ಕೊಂಬಿಡು. ಏನ್ ನಿಮ್ಮ ಅಮ್ಮನ ಹೆಸ್ರು ಹೇಳಿದ ತಕ್ಷಣ ಇಲ್ಲಿ ಗಡ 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 ನಡ್ಬಿಡ್ತಾರೇನ? ಓ ಏನೆಲ್ಲ ಮಾತಾಡೋದು ನೀನು? ಹಾ ನನ್ನಿಂದನೇ ಎದಕ್ಕೆ ಬರ್ತೀನಿ ನೀನು? ಇವುಗಳು. ಹಾ ಏ ಜಯಮ್ಮನ ಮಗಳೇ, ಎದಕ್ಕೆ ಹಿಂಗೆ ವಟ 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 ಅಂತ ಏನ ಬೈಯಕತ್ತಿ? ಯಾರು ಬೈಯಕತ್ತಿ? ಆ ವೈದ ಯಾರದು? ಎದಕ್ಕೆ ಹಂಗೆ ಬೈತಿದಿ? ಓ ಮೂರತ್ತು ಜಗಳ ಮಾಡ್ಕೊಂಡ ಕುಂದ್ರದಾಗ್ಬಿಡ್ತಾನೆ ನಿಂದು, ಎದಕ್ಕೆ ಬೈತಿಲೆ? ಏ ಕಿವುಡ್ದಿಲಿ ಸುಮ್ಮನೆ ಕುತ್ಕ. ಹ್ಞೂ ನನ್ನ ಸಂಕಟ ನನ್ಗಾದ್ರೆ ನಿನ್ಗೊಂತ. ಹ್ಞೂ ಮರ್ಯಾದೆ ಕೊಟ್ಟು ಮರ್ಯಾದೆ ತಕ. ಹಾಂ ಜಯಮ್ಮನ ಮಗಳ ಹಂಗ ಹಿಂಗ ಅಂತೀನಿ ನಾನು ರೆಡ್ಡಿ ಮಗಳೇ, ನಾಯಕ್ ಜಯಮ್ಮನ ಮಗಳಲ್ಲಿ ನಮ್ಮ ಅವ್ವ ನನ್ನ ಅವ್ವ ಅಂತ ನಾವು ಅನ್ನೋದೇ ಇಲ್ಲ. ಹಾಂ ಅವಳು ಮಾಡ್ರೋ ದ್ರೋಹಕ್ಕ, ಅವಳು ಮಾಡೋ ಇದಕ್ಕೆ ಕಿತ್ತದಾಟಕ್ಕೆ ನಾವು ಯಾವತ್ತೂ ನಂಬಕಿಲ್ಲ ಯಮ್ಮನ. ಸರಿಯಾ? ಮುಚ್ಕೊಂಡು ಕುತ್ಕ, ಕುತ್ತಿಯಲ್ಲ. ಹೌದು ಕಣಮಿ, ಬಿಚ್ಕೊಂಡು ನಿಂತೀನಿ ಬಾ, ಮುಚ್ಕೊಂಡು ಕುತ್ಕ ಅಂತಿ. ನನ್ಗೇನು ಕೆಲ್ಸಕ್ಕಿಲ್ಲ ಅನ್ಕೊಂಡ್ಬಿಟ್ಟು ಅಯ್ಯೋ ತೀರ್ತದೊಳೆ ನನ್ನ ಮುಚ್ಕೊಂಡು ಕುತ್ಕೊಂಡು ಅಷ್ಟು ದೊಡ್ಡೊಳಕ್ಕೆ ಏನ ನೀನು ಕಪೋಲ್ಕ ಎರಡು ಬಿಟ್ಟಿನಿ ಅಂದ್ರೆ ಬೋಸುಡಿ ತಿರ್ಗಿ ತಿರ್ಗಿ ಬಿದ್ದು ಬಿಡ್ಬೇಕು ನೀನು.
ಅಲ್ಲ, ಈ ಕಿವುಡು ಮುದ್ಕಿಗೆ ಬಾಕಿ ಏನಾರು ಹೇಳಿದ್ರೆ ಕೆಲ್ಸಕ್ಕಿಲ್ಲ, ಇಂಥವೆಲ್ಲ ಚೆನ್ನಾಗಿ ಕೆಲ್ಸಿರ್ತಾವ. ಒಬ್ಬೊಬ್ಬ ಮುಚ್ಕೊಂಡ್ ಕುತ್ಕೊಂತ ಹೆಣ್ಮಗ ಅಂದಿದ್ದ ಆಗ್ಲೇ ಕೆಲ್ಸ ಬಿಡ್ತು, ಬಾಕಿದ ಯಾವ್ದು ಕೆಲಸ ಇರ್ತಾರ ನಾಟಕ ಮಾಡ್ತಾಳೆ. ನಾಟಕದ ದಿಮ್ಮಿ, ನಾಟಕ ದಿಮ್ಮಿ.
ಏ ನಿನ್ಗೂ ಅಂತೀನಿ, ನಿಮ್ಮ ಅವ್ವಂಗೂ ಅಂತೀನಿ, ಮತ್ತೆ ಅಂತೀನಿ, ನಿನ್ ಗಂಡಗೂ ಅಂತೀನಿ, ಮಕ್ಳಿಗೆಲ್ಲ ಅಂತಿರ್ಲೆ. ಹ್ಞೂ ಮುಚ್ಕೊಂಡು ಕುತ್ಕೊರಿ. ಹಾಂ ನಾನೇನೋ ಮಾತಾಡ್ತಾನೆ ಅವನ ಜೊತೆಗೆ, ನೀ ಅದಕ್ಕೆ ಬರ್ತಿ? ಮುಚ್ಚವಿ ಬಾಯ. ಏನ ನನ್ನ ಗಂಡಂಗಂತಿ? ಅಯ್ಯೋ ಲೌಡಿ ಮುಂಡೆ, ನನ್ನ ಗಂಡ ಸತ್ತು ಮ್ಯಾಗವನ, ನರ್ಕದಾಗವನೋ ಸ್ವರ್ಗದಾಗವನೋ. ಹಾಂ ನನಗೆ ಪಾಪ ಮಾಡುವಾಗ ನರ್ಕದಾಗ ಇರ್ತಾನ, ಅವನಲ್ಲಿ ಇಲ್ಲ ಇರ್ತಾರ. ನನ್ನ ಗಂಡಂಗಂತಿ ಏನ? ಹೋಗನ್ನಗಮಿ, ನಿನ್ನೂ ಸಾಯಿಸ್ತೀನಿ ನಡಿ. ಹ್ಞೂ ಹೋಗನ್ನುವಂತ ಇರು, ಮೆಟ್ಲ ಇಸುತ್ತೀನಿಂದ. ಏಯ್ ನಿನ್ನಿಂದಾಗೆ ಜಗಳ ಕಂಡ್ಕೊಂಡಿದ್ದಲ್ಲ, ನಿನ್ನಿಂದಾಗೆ ಅಂಟ್ಕೊಂಡಿದ್ದು. ನಾನೆಲ್ಲ ರೋಡಾಗ ಹೋಗಂಗಿಲ್ಲ, ನಿಂದ ಎದಕ್ಲ ಬತ್ತಿ? ಎದಕ್ ಬತ್ತಿ? ಏ ಹುಚ್ಚಮಲ್ಲ, ನೋಡಕ್ ಹೆಂಗಿದ್ದಿ ನೋಡ್ಕೊಂಡು ನಿನ್ನ ಮಕ ಆಲೂಗಡ್ಡೆ ಮಕ್ಕದವನ.
ಏಯ್ ಮುಚ್ಚೆ ಬಾಯಿನ. ಓ ಗಂಡು ಬಿರಿ ಗಂಡು ಬಿರಿ ಆಡ್ದಂಗ ಆಡ್ತಾಳ. ಹೆಣ್ಣಂಗೆ ಇರತ್ತಲ್ ಅದನ್ ಬಿಟ್ಟು ವಟ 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 ಅಂತಾಳ ಮೂರತ್ತು. ಇಲ್ದರದೆಲ್ಲ ದೌಲತ್ತಲಾಡ್ತೆ ಕಡೆ ಮಕ ಮಕ ಕಿಚ್ಚಾಕ್ಬಿಡ್ತೀನಿ ನೋಡಿ ಹಿಂಗೆ ಅಡಿಗೆ ಅಂದ್ರ.
ಹೌದು ಕಣ, ಗಂಡಂಗಿ ನೀವು ಗಂಡ ಬಟ್ಟೆ ಹಾಕೊಂಡು ಗಂಡ ಡ್ರೆಸ್ ಹಂಗೆ ಹಿಂಗೆ ಅದೇ ಉಬ್ಬಿಸ್ಕೊಂಡು ನಡೀತೀರಿ. ಏ ನಾಚ್ಕಿಲ್ದವನೆ, ಎಂತದ ಮಾತಾಡೋದು? ಮಾತಾಡ್ತೀನಿ ಅಂದ್ಬಿಟ್ಟು ಮಾತಾಡ್ತಾನೆ ಇದೆಯಲ್ಲ. ಹಾಂ ಇಲ್ಲಿ ನೋಡು, ಕಪ್ಪ ಕಪ್ಪ ಕೂತ್ಬಿಡ್ತೀನಿ, ನನಗೆ ಕಾಣತ್ತಿಸ್ಬೇಡ. ನಮ್ಮ ಬಾವು ಬರ್ತಾರೆ ಅಂದ್ಬಿಟ್ಟು ಮಾತಾಡ್ಕೊಂಡು ಹಿಂಗ ನಿಂತೀನಿ, ನೀನು ನೋಡಿದ್ರೆ ಇಂಥವೆಲ್ಲ ನಾಟಕ ಮಾಡ್ಕೊ ಬತ್ತೀಯನಾ?
ನೋಡ್ಕೊಂತಿದ್ಲೇ ನೋಡ್ಕೊಂತೀನಿ, ಬಾಪ್ ಕಟ್ಟು ಬತ್ತಿ ಬತ್ತಿ ನಿನ್ ನೋಡ್ಕೊಂತೀನಿ. ನಾನು ಪಾಡಂಗ್ ನಾನು ಬತ್ತಿದೆ, ಮುಂದೆ ಬಂದವಳು ಇವಳು ಇದ್ರ ರೋಡಾಗ, ಅದಕ್ಕೆ ನನ್ನ ಪಾಲ ಮಾಡ್ಕೊ ಬರ್ತೀನಿ ಅಂತ. ಏನು ಇವಳು ಐಶ್ವರ್ಯ ರೈ ಕತ್ರಿನ ಕೈ ಪೂರ ಪಾಲ ಮಾಡ್ಕೊ ಬರ್ಕ ಹೋಗಿಲ್ಲ. ಆಲೂಗಡ್ಡೆ ಮಕ್ತಾಳೆ, ಮೆಣಸಿಕಾಯಿ ಮಕ್ತಾಳೆ. ಮಕ ನೋಡ, ಮಕ ಹೆಂಗೈತಿ, ಆಲೂಗಡ್ಡೆ ಮಕ್ಕೋಕ್ಕಿಂತ ಹೆಚ್ಚೈತಿ.
ಮಾತಾಡಕ ಎದ್ರುಕೊಂಡು ನೋಡೈತಿಯಲ್ಲ. ಏ ನಾಚ್ಕಿಲ್ದವನ, ನಿಂತ್ಕೊಂಡು ಮಾತಾಡಲೇ. ಹಾಂ ಮಲ್ಲಿಕಮ್ಮನ ಮಗ ಅಂತ, ಮಲ್ಲಿಕಮ್ಮನ ಮಗ ಆದ್ರೆ ಧೈರ್ಯದಿಂದ ಮಾತಾಡ್ಲಿ, ಅದನ್ ಬಿಟ್ಟು ಎದ್ರುಕೊಂಡು ನೋಡೈತನ. ಹಾಂ ಮಾತು ಕಿತ್ತಾಡಿ ಅಂದ್ರೆ ನೋಡು, ಚೂರಿ ಚೂರಿ ಚಿಕ್ಕನ ಅಣ್ಣನ ಮಗಳು, ರೆಡ್ಡಿ ಮಗಳು, ರೆಡ್ಡಿ ಮಗಳು ತಿಳ್ಕೊಂಬಿಡು. ಅದನ್ನ ಚಾಕು ತಕೊಂಡ ಚುಚ್ಚೋದು. ಹಾಂ ನಮ್ಮ ಚಿಕ್ಕಪ್ಪ ಹೇಳ್ಕೊಟ್ಟಂಗ ಚಾಕು ತಗದು ಚುಚ್ಚಿದಂದ್ರ ಒಂದಕ್ಕಿಂತ ಶಿವ ಶಿವ ಅರರ ಅಂತ ಹೋಗ್ಬಿಡ್ಬೇಕು. ನಾಟಕ ಮಾಡಿ ಅಂದ್ರೆ ಮನೋಜ ಮನೋಜ.
ಏನೇ ಏನೇ ಧೈರ್ಯದಿಂದ ಮಾತಾಡೋದು, ಏನೇ ಮಾತಾಡೋದು, ಏನೇ ಮಾತಾಡೋದು?
ಅಯ್ಯೋ ಅಯ್ಯೋ, ನನ್ನೇನು ಹುಡುಗ ಅನ್ಕೊಂಬಿಟ್ಟವನ, ಎಲ್ಲೆಲ್ಲ ಕೈ ಹಾಕ್ತಿಯಲ್ಲ, ಬಿಡು ಬಿಡು. ಅಯ್ಯೋ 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 ಅಯ್ಯೋ, ಎಲ್ಲೆಲ್ಲ ಮುಟ್ತಾವನಲ್ಲಪ್ಪ ಇವನು. ಆ ಅಕ್ಕ ತಂಗಿ ಜೊತೆ ಬೆಳೆದಿದ್ರೆ ತಾನೇ ಇವನು. ಅಬ್ಬಬ್ಬಬ್ಬ, ಯಾರು ಕಾಪಾಡಿ. ಚಿಕ್ಕಮ್ಮ ನೋಡಿ ಚಿಕ್ಕಮ್ಮ, ಎಲ್ಲೆಲ್ಲ ಕೈ ಹಾಕ್ತಾನೆ.
ಅಯ್ಯಯ್ಯೋ, ಎಂತ ಕೆಲಸ ಮಾಡತ್ತಪ್ಪ ನಾನು. ಅಯ್ಯಯ್ಯೋ, ಹೆಣ್ಣು ಹುಡ್ಗಿ ತಾನೇ ಇವಳು, ಗಂಡು ಬಿರಿ ಆಡ್ದಂಗೆ ಆಡಿ ಆಡಿ ಗಂಡ್ಸು ಅಂದ್ಬಿಟ್ಟು ಹಿಡ್ದ್ಬಿಟ್ನಲ್ಲಪ್ಪ. ಕುತ್ತಿಗೆ ಹತ್ರ ಹಿಡಿಯಕ್ ಹೋದೆ. ಅಯ್ಯಯ್ಯೋ, ಏನಪ್ಪ ಮಾಡುದು? ನಮ್ಮ ಅವ್ನ್ ಗೊತ್ತಾದ್ರೆ ಪುಟ್ಟಾಳ ನನ್ನ ಜುಟ್ಟು ಹಿಡ್ಕೊಂಡು ಗುಂಜಾಡ್ಬಿಡ್ತಾಳೆ. ಈ ಎಸ್ಕೇಪ್.
ಏ ಏ ನಿಂತ್ಕಲ ನಿಂತ್ಕಲ ಮನೋಜ, ಎದಕ್ಕೆ ಓಡೈತಿ ನಿಂತ್ಕಲ. ನಿಮ್ಮ ಅವ್ವಂಗ್ ಹೇಳ್ತೀನಿ ಇರು ಬಂದು ಒಂಚೂರು. ಏ ನಾಚ್ಕಿಲ್ದವನ, ಎಲ್ಲೆಲ್ಲಿ ಕೈ ಹಿಡ್ಕೊಳ್ಳೋದು ನೀನು? ಬತ್ತೀನಿ ಇರು, ನಿಮ್ಮ ಅವ್ವಂಗ್ ಹೇಳ್ತೀನಿ ಒಂಚೂರು. ಬತ್ತೀನಿ ನಡಿಲ್ಲ ನಿಮ್ಮ ತಕ ಹೇಳಿ ನಾಲ್ಕು ಬಿಡ್ಸುತ್ತೀನಿ ಬೋಡಿ ಮಗ ನಾನು ಇರು, ನಿನ್ಗೆ ಐತಿ.
ಅದಕ್ಕೆ ಅದಕ್ಕೆ ಹೇಳೋದು ಲೌಡಿ, ಗಂಡಿ ಬಿರಿ ಆಡ್ದಂಗೆ ಆಡದ್ ಬಿಡು ಅಂತೇಳಿ. ಹಾಂ ನೋಡು, ಅವನೆಲ್ಲೆಲ್ಲ ಕೈ ಹಾಕ್ತಾನ. ಹ್ಞೂ ಗಂಡ್ಸ ಅನ್ಕಂಡು ನಾಚ್ಕೆಲ್ದೊಳೆ. ಹಾಂ ನೆಟ್ರಾಗಿ ಒಂದು ಸೀರೆ ಉಟ್ಕೊಂಡು ಬಟ್ಟೆ ಹಾಕೊಳಕ್ ಕಲ್ತ್ಕ, ಚೆನ್ನಾಗಿ ಕಾಣಿಸ್ತಿ. ಅದನ್ ಬಿಟ್ಟು ನೋಡ ಬಟ್ಟೆಗಳ ಯಾವ ಥರ ಬಿಚ್ಚಾಳಗವ್ರ ಅನ್ನಂಗೆ ಹಾಕಂತಾಳ. ಹ್ಞೂ ಸುಪ್ನ ಹಾಕೈತಿ.
ಫಸ್ಟು ನಿಮ್ಮ ಅಮ್ಮಂಗೂ ನಿಮ್ಮ ಅಪ್ಪಂಗೂ ಬೆಂಕಿಲ ತಂಗ ಹೇಳಿ ಸುಮ್ಕ ಎಲ್ಲಾರು ಮದುವೆ ಮಾಡಿ ಕಳಿಸ್ಬೇಕು ನೋಡು, ಇಲ್ಲ ಅಂದ್ರೆ ನೀನು ಹಿಂಗ ಇರ್ತಿ. ಹಾ, ಫಸ್ಟು ಎಲ್ಲಾರು ಮದುವೆ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಇರೋದ್ ಕಲ್ತ್ಕ. ಒಳ್ಳೆ ಹುಡುಗನ್ ನೋಡಿ ಮದುವೆ ಮಾಡ್ತಾನೆ ನಿಮ್ಮಪ್ಪ.
ಏನ ನನಗೆ ಮದುವೆ ಮಾಡ್ತೀಯ? ಅಯ್ಯೋ ನಾಚ್ಕೆಲ್ದೋಳೆ, ಈ ವಯಸ್ಸಾಗಿರೋಳಗೆ ಮದುವೆ ಮಾಡ್ತೀನಿ ಅಂತೀಯಲ್ಲ, ಹೆಣ್ಮಗಂಗೆ ಮಾಡ್ತೀನಿ ಅಂತ ಅನ್ನ, ಅದನ್ ಬಿಟ್ಟು ನನಗೆ ಮಾಡ್ತೀನಿ ಅಂತೀಯಲ್ಲ. ಹಾಂ ಬಾರಿ ಆಡ್ತಿ ಬಿಡ.
ಯಪ್ಪೋ ಭಗವಂತ, ಈ ಕಿವುಡ್ ಮುತ್ಕಿ ಜೊತೆ ಆಡಿ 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 ನಾನ ಸತ್ತೋಗ್ಬಿಡ್ತೀನಿ ಅನ್ಸುತ್ತ. ಏಟ್ ಹೊಟ್ಟೆ ಉರ್ಸ್ಕೊತಲ್ಲ ನನ್ಗ. ಯಪ್ಪೋ ಭಗವಂತ, ನಾ ಅವಳಗ ಮದುವೆ ಮಾಡ್ತೀನಿ ಅಂದ್ರೆ ಎಲ್ಲ ಕೆಲ್ಸ ಇರ್ತಾವ, ಬರೀ ಮದ್ವೆ ಅನ್ನೋದು ಮಾತ್ರ ಕೆಲ್ಸ ಇರುತ್ತೆ ಇವಳ್ಗ. ಈಕಿನ ನಾನ್ ಮದುವೆ ಮಾಡ್ಲಿ? ಆ ಈ ಕಿವುಡ್ ಮುತ್ಕಿನ ನಾನ್ ಮದುವೆ ಮಾಡ್ಕೊಬಿಟ್ರ ಅಬ್ಬಬ್ಬ 3 ದಿನಕ್ಕೆ ಗೂಡ್ಸಿ ಗುಂಡಾಂತರ ಮಾಡ್ಬಿಡ್ತಾಳೆ. ಯವ್ವೋ ಭಗವಂತ, ಇವಳ ಸವಸೆ ಯಾರಿಗೂ ಬೇಡಪ್ಪ, ಬೇಡ ಬೇಡ ಬೇಡ. ಸುಮ್ಕ ಇದ್ಬಿಡೋದ ಒಳ್ಳೇದೈತಿ. ಏನೇ ಏನೇ ಲಕ್ಷ್ಮಿ, ಈ ಮುತ್ಕಿ ಜೊತೆ ನಿನ್ ಪಾಡು ಬರೀ ಕಾಲೆಳಿತಾನೆ ಇರುತ್ತಲ್ಲ ಇದು. ಆ ಕಿವುಡಿ ಅಂದ್ರೆ ಅಂತಿಂತ ಕಿವುಡಿ ಎಲ್ಲ ಬಿಡು ಇದು. ಎಂತೆಂತವ್ರಿಗೂ ಸಾವು ಬರ್ತಾವ, ನಿಮ್ಮಂತವ್ರಿಗೆ ಮುತ್ಕಿರ್ಗ ಸಾವು ಬರಕಿಲ್ಲಲ್ಲ. ಆ ಎದಕ್ಕೆ ಹಿಂಗ ಆಡ್ತಿರೋ ಊರಾಗಿದ್ದು? ಯಪ್ಪ ಭಗವಂತ, ಆ ಎಲ್ಲಾರ್ಗು ಒಟ್ಟು ಉರ್ಸ್ಕತಿಯಲ್ಲ ಕಿವುಡ್ದಲ್ಲಿ. ಆ ಸುಮ್ಕ ಇರೋದ್ ಬಿಟ್ಟು ನೀನು ಮದುವೆ ಮಾಡ್ತಾರೆ ನಿನ್ಗ. ಹಾ, ಇವಾಗ ಒಂದ್ ಕೈಂಕ್ಲಾಗ ಎತ್ಕೊಂಡ್ ಕುತ್ಕ ಅಂತೇಳಿ ನಿನಗ್ ಮದುವೆ ಮಾಡ್ಕೊಡ್ತಾರೆ. ಯಾವಾಗೆ ನಾಚ್ಕಿಲ್ದೋಳ ಮದುವೆ ಮಾಡ್ಬೇಕಂತ ಮದ್ವೆ ಈಕೀಗ. ಹಾ, ನಾವ್ ಹೆಣ್ಮಗಿಗೆ ಏನೋ ಮಾತಾಡಕತ್ತಾನೆ, ಇವಳು ಮಧ್ಯಕ್ಕೆ ಬಂದು ನಮ್ಗೆ ತಲೆ ಚಿಟ್ಟಿಸ್ತಾಳ, ಹುಚ್ಚು ಹುಚ್ಚು ಬಂದ್ಬಿಡ್ಬೇಕು ಮನುಷ್ಯಗ.
ಏನ ನಂಗೆ ಸಾವು ಬಂದು ಹುಚ್ಚಿಡ್ಬೇಕು? ಅಯ್ಯೋ ಹುಚ್ಚು ಮಲ್ಲಿ, ನಿನಗೆ ಹುಚ್ಚಿಡ್ಸ್ಕೊಳ್ಳೆ. ಹಾಂ ಎದಕ್ಕೆ ಹುಚ್ಚು ಬರ್ಬೇಕು ಮಾಡ್ಬೇಕಂತಿ? ವಾಕ್ ಫಸ್ಟು, ಇಲ್ಲ ಅಂದ್ರೆ ನೋಡು ಒದ್ದಾಡ್ಬಿಡ್ತೀನಿ. ಹ್ಞೂ ಈ ಕ್ಯೂಟ್ ಶಂಕ್ರಮ್ಮ ಅಂದ್ರೆ ಏನು ತಿಳ್ಕೊಂಬಿಟ್ಟಿ? ಏಯ್ ಶಂಕ್ರಮ್ಮ ಶಂಕ್ರಮ್ಮ ಈಕಿ.
ಅದು ಹೇಳ್ಕೊಂತೀಯಲ್ಲ ಮುಂದೆ ಸೇರ್ಸ್ಕೊಂಡು ಕ್ಯೂಟ್ ಶಂಕರಮ್ಮ ಅಂತೇಳಿ. ನಾಚ್ಕಿಲ್ದೋಳೆ ಹಂಗೂ ಮಾತಾಡ್ತಿ. ನಂದೇನ ಮಾತಾಡಿಲ್ಲ ಅಂದ್ರೆ ನಿಂಗೆ ಉಂಡನ್ನ ಅರ್ಗದೇ ಇಲ್ವೇನೋ, ಮುರತ್ತು ಒಟ್ಟ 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 ಅಂತಿರ್ತಾಳ. ಈಕೆ ಜೊತೆ ಆಡ ಆಡ ಸತ್ತೋಗ್ಬಿಡ್ಬೇಕು ಅನ್ಸ್ಬಿಡುತ್ತ. ಹೋಗಿ ಸುಮ್ಕ ಕ್ಯೂಡ್ದೋಲಿ.
ಬಾರೇ ಬಾ, ನನ್ನ ಮಗ ಸಿದ್ಧ ಬರ್ಲಿ, ಸಿದ್ದಣ್ಣ ಬರ್ಲಿ, ನಿನ್ಗೊಂಚೂರು ಐತಿ ನೋಡೋ ನೋಡೋ ಬಿಜಾಕಿಸ್ತೀನಿ ಲೌಡಿ ನಿನ್ಗ. ಓ ನನ್ಗ ಹೊಡಿತೀನಿ ಬಡಿತೀನಿ ಅಂತ ಏನ? ನನ್ನ ಮಗ ಬರ್ಲಿ ರಮ್ಯೋ, ನನ್ನ ಇಬ್ರು ಮಕ್ಳವ್ರೆ, ಇಬ್ರು ಮಕ್ಳು ಬಂದಾರ ಅಂದ್ರೆ ನಿನ್ ಜುಟ್ಟ ಹಿಡಿದು ಗುಂಜಾಗ್ಬಿಟ್ಟು ಮಾಡುತ್ತಾರ. ನಮ್ಮ ಭಾಗ್ಯ ನನ್ನ ಸೊಸೆ ಬರ್ತಾಳೆ, ನಾನು ಸೊಸೆಗೆ ಹೇಳ್ತೀನಿ ರಮಿ, ನಿನ್ಗೆ ಐತಿ ರಮಿ.
ನಿನ್ ಮೇಲೆ ಸಿದ್ಧ ಬರ್ಲಿ, ಸಿದ್ಧ ಸಿದ್ಧ ಅಲ್ಲ ಗುದ್ದಂಗೆ ಹೇಳ್ಕೋಗು. ಹ್ಞೂ, ಇಲ್ಲ ಯಾರು ಎದ್ರಕ್ಕಿಲ್ಲ ಹೋಗೆ. ಹಾ ಕಿಡ್ದಲ್ಲಿ ನಿನ್ ಜೊತೆ ಮಾತಾಡ್ ಮಾತಾಡ್ ನನ್ಗ ಸುಸ್ತಾಗೋಯ್ತು. ಹೋಗ್. ನಿಮ್ಗೆಲ್ಲ ಅಲ್ಲಿ ಕಿರಿವಂಗಾಗೈತಲ್ಲ ನಾನು ನೋಡಿ. ಕಿರಿ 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 ಅಲ್ಲಿ ಕಿರಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.